Hi, welcome to my YouTube channel. ನಾವೆಲ್ಲರೂ ಅಂಗಡಿ ಒಳಗೆ red colour, white colour, green colour ಚಕ್ಲಿನ plastic ಒಳಗೆ ಪ್ಯಾಕ್ ಮಾಡಿಟ್ಟಿದ್ದನ್ನು ನೋಡೇ ಇರ್ತೀವಿ. ಅದನ್ನು ನೋಡಿದಾಗೆಲ್ಲನೂ ಅದನ್ನು ತಿನ್ನಬೇಕು ಅಂತ ಹೇಳಿ ಆಸೆ ಆಗಿರ್ತದ. ಅಂಥದೇ ಚಕ್ಲಿಯನ್ನು ಮನೆ ಒಳಗೆ ಅದು ಕೇವಲ ಐದೇ ಐದು ನಿಮಿಷದ ಒಳಗೆ ಹೆಂಗೆ ಮಾಡಬೇಕು ಅಂಥೇಳಿ ಈ ವಿಡಿಯೋ ಒಳಗೆ ತಿಳಿಸ್ಕೊಟ್ಟಿನಿ. ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಮೊದಲು ಒಂದು ಕಡಾಯಿನ ತಗೊಂಡು ಅದ್ರೊಳಗೆ 2 ಕಪ್ ಆಗುವಷ್ಟು ನೀರನ್ನು ಹಾಕೋರಿ. ಕಡಾಯಿ ಆದಷ್ಟು ದಪ್ಪ ಇರುವುದನ್ನು ತಗೋರಿ, ಯಾಕಂತ ಹೇಳಿ ನಿಮ್ಗೆ ನೆಕ್ಸ್ಟ್ ಗೊತ್ತಾಗ್ತದ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋರಿ. ಉಪ್ಪು ಇಲ್ಲಿ ಜಾಸ್ತಿ ಆ್ಯಡ್ ಮಾಡ್ಕೋಬೇಡ್ರಿ, ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕೋರಿ. ಇದಕ್ಕೀಗ ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾಯಿನನ್ನು ಈ ರೀತಿ ಕೈ ಒಳಗೆ ಒಂದು ಸ್ವಲ್ಪ ಪುಡಿ ಪುಡಿ ಮಾಡಿಕೊಂಡು ಅದ್ರೊಳಗೆ ಆ್ಯಡ್ ಮಾಡ್ಕೋರಿ. ನೆಕ್ಸ್ಟು ಅರ್ಧ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲನೂ ಒಂದು ಸತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋರಿ. ಇಲ್ಲಿ ನೀರು ಕುದಿ ಬರಬೇಕು. ಕುದಿ ಬರೋ ತನಕ ಈ ಮೂರು ಮಿಶ್ರಣವನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ, ನೀರು ಹೆಂಗೆ ಕಥ ಕಥ ಅಂಥೇಳಿ ಕುದಿಲಿಕತ್ತದ. ಆ ಕುದಿಯೋ ನೀರು ಒಳಗೆ ಈಗ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲಾನು ಒಂದ್ಸತಿ ಚಲೋತ್ನಂಗೆ ಕುದಿಸ್ಕೋಬೇಕು. ಈ ಚಕ್ಲಿ ಈವ್ನಿಂಗ್ ಟೈಮ್ ಒಳಗೆ ಚಹಾ ಜೊತೆ ತಿನ್ಲಿಕ್ಕೆ ಅಂತೂ ಭಾರಿ ಇರ್ತದೆ. ನೀವು ಒಂದು ಸತಿ ಈ ಚಕ್ಲಿ ಮಾಡಿ ನೋಡಿದ್ರಿ ಅಂತಂದ್ರೆ ಪದೇ ಪದೇ ಈ ಚಕ್ಲಿ ಮಾಡಿಕೊಂಡು ತಿಂತಾನೆ ಇರ್ತೀರಿ. ಇದನ್ನೇನು ಜಾಸ್ತಿ ಕುದಿಸೋ ಅಂಥ ಅವಶ್ಯಕತೆ ಇಲ್ಲ, 1ರಿಂದ 2 ಸೆಕೆಂಡ್ ಕುದ್ರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ಆ್ಯಡ್ ಮಾಡ್ಕೊಂಡೀನಿ. ಇಲ್ಲಿ ನೆನಪಿರಲಿ, ಯಾವ ಕಪ್ಪಿನ ಅಳತೆಯಿಂದ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ರು ಅದೇ ಕಪ್ಪಿನ ಅಳತೆಯಿಂದ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಇದ್ರೊಳಗೆ ಗಂಟೇನು ಬರ್ಲಾರ್ದಂಗೆ ಚೆನ್ನಾಗೆ ಕೈಯಾಡಿಸ್ಕೋಬೇಕು. ಇದನ್ನು 1 ನಿಮಿಷದವರೆಗೂ ಕೈಯಾಡಿಸಿದ್ರೆ ಇದು ಕರೆಕ್ಟಾಗಿ ಬೆಂದಿರ್ತದೆ. ಈಗ ನೋಡ್ರಿ, ಯಾವ ಕಪ್ಪಿನಿಂದ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ತೊಗೊಂಡಿರ್ತೀವಲ್ಲ, ಅದೇ ಕಪ್ಪಿನಿಂದ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಈಗ ನೋಡ್ರಿ ಯಾವ ರೀತಿ ಗಟ್ಟಿ ಆಗ್ಲಿಕತ್ತದ ಅಂಥೇಳಿ. ಅದಕ್ಕೆ ಒಂದು ಸ್ವಲ್ಪ ದಪ್ಪಿರು ಕಡಾಯಿ ತೊಗೊಂಡ್ರಿ ಅಂತಂದ್ರೆ ಇದು ಹೊತ್ತೋದಿಲ್ಲ. ಈಗ ಇದನ್ನು ಚೆನ್ನಾಗೆ ಒಂದು ಸತಿ ಕೈಯಾಡಿಸ್ಕೋರಿ, ಏನು ಗಂಟು ಇರ್ಲಾರ್ದಂಗೆ ಕೈಯಾಡಿಸ್ಕೋಬೇಕು. ಈಗ ನೋಡ್ರಿ, ನಾನು ಇಷ್ಟು ಎರಡು ತುನ್ನು ಇದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 1 ನಿಮಿಷದವರೆಗೂ ಅದನ್ನು ಹಂಗೆ ರೆಸ್ಟ್ ಮಾಡ್ಲಿಕ್ಕೆ ಇಟ್ಟೀನಿ.
ಈಗ ನೋಡ್ರಿ, 1 ನಿಮಿಷ ಆಗ್ಯದ. ಈಗ ನಾನು ಲಿಡ್ಡನ್ನು ಓಪನ್ ಮಾಡಿಕೊಂಡು ಇದನ್ನು ಒಂದು ಅಗಲವಾದ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳಿಗತ್ತೀನಿ. ನಿಮ್ಗೆ ಬೇಕಿದ್ರೆ ನೀವು ಗ್ಯಾಸ್ ಕಟ್ಟಿ ಮೇಲೆ ಇದನ್ನು ಹಾಕ್ಕೊಂಡು ನಾದ್ಕೋಬೋದು. ಈಗ ಇದು ಆ್ಯಕ್ಚುಲಿ ಭಾಳ ಬಿಸಿ ಅದ ಮತ್ತು ಅಷ್ಟ ಜಿಗುಟುನೂ ಅದ. ನೀವು ಇದನ್ನು ಬೇಕಿದ್ರೆ ಹಂಗೆ ನಾದ್ಕೋತೀನಿ ಅಂದ್ರೆ ಹಂಗನೂ ನಾದ್ಕೋಬೋದು. ನಾ ಇದು ಭಾಳ ಬಿಸಿ ಇರೋದಕ್ಕೆ ಆಮೇಲೆ ಜಿಗುಟಾಗಿರೋದಕ್ಕೆ ಇದಕ್ಕೆ ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ಈ ರೀತಿಯಾಗಿ ನಾದ್ಕೊಳ್ಳಿಗತ್ತೀನಿ. ಇದನ್ನು ತೀರಾ ತಣ್ಣಗಾದ್ಮೇಲೆ ನಾದ್ಕೊಳ್ಳಿಕ್ಕೆ ಬರೋದಿಲ್ಲ, ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಚೆನ್ನಾಗೆ ಈ ರೀತಿಯಾಗಿ ನಾದ್ಕೋಬೇಕಾಗ್ತದೆ. ಚಕ್ಲಿ ಮಾಡಬೇಕಾದ್ರೆ ಹಿಟ್ಟಿನ ಹದ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಈ ಹಿಟ್ಟು ಬಹಳ ಗಟ್ಟಿನೂ ಆಗಿರಬಾರ್ದು ಮತ್ತು ಬಹಳ ಸಾಫ್ಟ್ನೂ ಆಗಿರಬಾರ್ದು, ಅಂದ್ರೆ ಅಳ್ಕನೂ ಆಗಿರಬಾರ್ದು. ಗಟ್ಟಿ ಆಯಿತು ಅಂತಂದ್ರೆ ಚಕ್ಲಿ ಹಾಕಬೇಕಾದ್ರೆ ಕಟ್ಟಾಗೋ ಚಾನ್ಸಸ್ ಇರ್ತದೆ. ಅಳ್ಳಕಾಯಿತು ಅಂತಂದ್ರೆ ಅದು ಶೇಪು ಕೂಡಂಗಿಲ್ಲ. ಸೊ ಹಾಗಾಗಿ ಚಕ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡ್ಕೊರಿ. ಈಗ ನಾನು ಚಕ್ಲಿ ಒತ್ತಳ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡೀನಿ. ನೆಕ್ಸ್ಟು ಒಂದು ಬಟರ್ ಪೇಪರ್ ಮೇಲೆ ಚಕ್ಲಿನ ಹಾಕೋಬೇಕಂತೇಳಿ ಬಟರ್ ಪೇಪರ್ನ ಹಾಕ್ಕೊಂಡು ಮಾಡಿಟ್ಕೊಂಡಿರುವಂಥ ಹಿಟ್ಟನ್ನು ಸಿಲಿಂಡರ್ ಶೇಪ್ ಒಳಗೆ ಮಾಡಿಕೊಂಡು ಅದ್ರೊಳಗೆ ಹಾಕ್ಕೊಂಡೇನಿ. ನನ್ನ ಕೈಗೊಂದು ಸ್ವಲ್ಪ ಅಡ್ಡ ಆಗ್ಯದ, ಹಾಗಾಗಿ ಕಾಣಿಸ್ವಲ್ದಾಗ್ಯದ. ನಂಗೆ ವೀಡಿಯೋ ಮಾಡಬೇಕಾದ್ರೆ ಅದು ಗೊತ್ತಾಗಿರಲಿಲ್ಲ. ಸೊ ಈಗ ನೋಡ್ರಿ, ಚಕ್ಲಿ ಎಲ್ಲೂ ಕಟ್ಟಾಗ್ಲಿಗತ್ತಿಲ್ಲ ಮತ್ತು ಎಷ್ಟು ಪರ್ಫೆಕ್ಟಾಗಿ ಶೇಪ್ ಒಳಗೆ ಕೂಡ್ಲಿಗತ್ತದ ಅಂಥೇಳಿ. ಸೊ ನೀವು ಈ ಚಕ್ಲಿ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿರಿ. ಈಗಂತೂ ಪಂಚಮಿ ಹಬ್ಬ ಬರ್ಲಿಗತ್ತದ. ಸೊ ಹಬ್ಬಕ್ಕೆ ಚಕ್ಲಿಯನ್ನು ಟ್ರೈ ಮಾಡಿರಿ, ಹೆಂಗೆ ಬಂತು ಅಂಥೇಳಿ ನನ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ಈಗ ಚಕ್ಲಿನ ಒತ್ತಿಟ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಅದ್ರೊಳಗೆ ಒಂದೊಂದು ಚಕ್ಲಿನ ಆ್ಯಡ್ ಮಾಡ್ಕೋತ ಹೊಂಟೀನಿ. ಸೊ ಇಲ್ಲಿ ಇನ್ನೊಂದು ಕಾಮನ್ ಮಿಸ್ಟೇಕ್ ಮಾಡೋದಂತಂದ್ರೆ ಎಣ್ಣೆ ನಾವು ಭಾಳ ಅಂದ್ರೆ ಭಾಳ ಬಿಸಿ ಮಾಡಿಬಿಡ್ತೀವಿ. ಆವಾಗ ಏನಾಗ್ತದ ಅಂತಂದ್ರೆ ನಮಗೆ ಮ್ಯಾಲೆ ಚಕ್ಲಿ ಕಲರ್ ಬಂದಿರ್ತದ, ಆಮೇಲೆ ಚಕ್ಲಿ ಆದಂಗೆ ಅಂಥೇಳಿ ಅನ್ನಿಸ್ತದ. ಅದು ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಚಕ್ಲಿ ಫುಲ್ ತಂಪಾದಮೇಲೆ ಚಕ್ಲಿ ಒಳಗೆ ಇನ್ನೂ ಬೆಂದಿರೋದಿಲ್ಲ, ಅದಕ್ಕೆ ಅದು ಮೆತ್ತಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಎಣ್ಣೆನ ಭಾಳ ಅತಿ ಅಂದ್ರೆ ಅತಿ ಬಿಸಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಾಂ, ಬಿಸಿ ಇರಬೇಕು, ಮೀಡಿಯಮ್ ಬಿಸಿ ಇರಬೇಕು ಅಷ್ಟೇ. ಅಷ್ಟು ಮಾಡಿಕೊಂಡು ಸ್ಟೋವ್ನ ಲೋ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿಯಾಗಿ ಚಕ್ಲಿನ ಒಂದು 2ರಿಂದ 3 ಸತಿ ತಿರುವಿ ಹಾಕ್ಕೊಂಡು ಆದಮೇಲೆ ನೋಡ್ರಿ, ಈಗ ಎಣ್ಣೆ ಒಳಗೆ ಚಕ್ಲಿ ಬಬಲ್ಸನ್ನು ಬಿಡ್ಲಿಕತ್ತಿಲ್ಲ, ತೇರ್ಲಿಕತ್ತಾವ. ಇಷ್ಟು ಆದಮೇಲೆ ತಿಳ್ಕೊಬೇಕು ಚಕ್ಲಿ ಕರೆಕ್ಟಾಗಿ ಬೆಂದಾವ ಅಂಥೇಳಿ. ಈಗ ಈ ಚಕ್ಲಿನ ಎಣ್ಣೆಯಿಂದ ಸಪ್ರೇಟ್ ಮಾಡಿಕೊಂಡು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳೋನು. ಸೊ ಈ ರೀತಿಯಾಗಿ ನಾನು ಮಿಕ್ಕಿದೆಲ್ಲ ಚಕ್ಲಿನೂ ಮಾಡಿಕೊಂಡೆ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇಲ್ಲಿ ಈ ರೀತಿಯಾಗಿ ನಾನು ಚಕ್ಲಿನ ಮಾಡಿದೆ. ನಾ ತಗೊಂಡಿರುವಂತಹ ಅಳತೆ ಪ್ರಕಾರ ಇಲ್ಲಿ 12 ಚಕ್ಲಿ ನನಗೆ ಮಾಡಲಿಕ್ಕಾಯಿತು. ಸೊ ನೀವು ಈ ಚಕ್ಲಿ ರೆಸಿಪಿನ ಟ್ರೈ ಮಾಡಿರಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗ್ತಾವ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ಲಿಕತ್ತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.